ಮೀನರಾಶಿ ಅಧಿಪತಿ ಯಾರು ಅಂತ ಅಂದರೆ ಗುರುಗ್ರಹ. ಮೀನರಾಶಿಯವರಿಗೆ 7.5 ಶನಿಯ 2 ವರ್ಷದ ಫಲ ನಡೀತಾ ಇದೆ. 7.5 ಶನಿಯು ಮೀನರಾಶಿಗೂ ಸಹ ಇರೋದ್ರಿಂದ, ಮೀನರಾಶಿ ಜನ್ಮದಲ್ಲಿ ರಾಹುಗ್ರಹನೂ ಸೇರಿಕೊಂಡಿರೋದ್ರಿಂದ, ಗುರುವಿನ ಬಲ ಶೂನ್ಯವಾಗುವುದರಿಂದ ಅತಿಯಾದಂತಹ ಅಲೆದಾಟಗಳು, ಅತಿಯಾದಂಥ ಸುತ್ತಾಟಗಳು, ಕೈ ಹಾಕಿದ ಕೆಲಸದಲ್ಲೆಲ್ಲವೂ ಸಹ ನಷ್ಟಗಳು, ಕಷ್ಟಗಳು, ಸಮಸ್ಯೆಗಳು, ಗೊಂದಲಮಯವಾದಂತಹ ಜೀವನ, ದಾಂಪತ್ಯ ಕಲಹ, ಕುಟುಂಬದಲ್ಲಿ ಅವಘಡಗಳಾಗುವಂಥ ಸನ್ನಿವೇಶಗಳು. ನೂತನವಾಗಿ ವಿವಾಹವಾಗಿರುವಂಥವ್ರು ಯಾರಾದರೂ ಮೀನರಾಶಿಯವರಿದ್ದರೆ ಭಾಳ ತಾಳ್ಮೆಯಿಂದ ಇರಬೇಕಾಗ್ತದೆ. ಇಲ್ಲಾಂದರೆ ದಾಂಪತ್ಯ ಕಲಹಗಳಾಗಿ ಮೂರನೇ ವ್ಯಕ್ತಿ ನಿಮ್ಮನೆ ಕುಟುಂಬದಲ್ಲಿ ಉಳಿ ಹಿಂಡುವಂಥ ಸಂದರ್ಭಗಳು ಬರುತ್ತೆ. ದಾಂಪತ್ಯ ಜೀವನದಲ್ಲಿ ಬಿರುಕು ಬಿಡುತ್ತೆ. ಕೊನೆಗೆ ಕೋರ್ಟು ಕಚೇರಿಗಳಿಗೆ ಹೋಗಿ ಅಲ್ಲಿ ಅಲ್ಲೇ ಏನೇನೋ ಫಜೀತಿಗಳಾಗುತ್ತೆ. ಯಾಕೆ ಅಂದರೆ ಅತಿಯಾದಂಥ ಕೋಪಗಳು ಬಂದಿರುತ್ತೆ ನಿಮಗೆ, ತಾಳ್ಮೆಯನ್ನು ಕಳ್ಕೊಳ್ತೀರಿ, ಸಮಸ್ಯೆಗಳನ್ನು ಮಾಡ್ಕೊಳ್ತೀರಿ. ಹೆಚ್ಚಿನದಂತಹ ಒಂದು ಎಚ್ಚರಿಕೆಯನ್ನು ಮೀನರಾಶಿಗೆ ನಾನು ಕೊಡಬೇಕು ಅಂತ ಅಂದರೆ, ವಾಹನ ಅಪಘಾತಗಳಾಗುವಂಥ ಸಂದರ್ಭ, ವಾಹನ ಅಪಘಾತಗಳಿಂದ ದೇಹದಲ್ಲಿ ತರಚಿದ ಗಾಯಗಳಾಗುವಂಥ ಸಂದರ್ಭಗಳು, ಕೈ ಕಾಲುಗಳು ಊನವಾಗುವಂಥ ಸಂದರ್ಭಗಳು. ಜನ್ಮದಲ್ಲಿ ರಾಹು ಇದ್ದಾಗ ದೇಹದಲ್ಲಿ ಊನವಾಗುತ್ತೆ. ದೇಹದಲ್ಲಿ ಯಾವುದಾದ್ರೂ ಒಂದು ಭಾಗದಲ್ಲಿ ಭಾಳ ಪೆಟ್ಟನ್ನು ಬಿದ್ದು ಭಾಳ ದಿನಗಳ ಕಾಲ ಅದನ್ನು ನಾವು ಸಫರ್ ಮಾಡಬೇಕಾಗ್ತದೆ. ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ವಾಹನದಲ್ಲಿ ಹೋಗ್ಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ವಾಹನವನ್ನು ಚಲಾವಣೆ ಮಾಡಬೇಕಾಗ್ತದೆ ಮೀನರಾಶಿಯವರಿಗೆ ಅಂದರೆ ಶುಭವಾಗಿರುವಂತಹ ಫಲ ಯಾವ ರಾಶಿಯಿಂದ ಕೂಡಿರುತ್ತೆ ಅಂತ ಅಂದರೆ, ನಾನು ಹೇಳುವಂಥದ್ದು ಇರೋದ್ರಲ್ಲಿ ನಿಮಗೆ ರವಿಯೇ ಎಷ್ಟು ಪರವಾಗಿಲ್ಲ. ಒಂದು ಒಳ್ಳೆಯ ರೀತಿಯಾದ ಒಂದು ಕೀರ್ತಿ ಇದೆ ನಿಮಗೆ, ಒಂದು ಒಳ್ಳೆಯ ಹೆಸರಿದೆ, ಅದನ್ನು ಕಾಪಾಡ್ಕೊಂಡು ಹೋದರೆ ಸಾಕು. ಅದನ್ನು ಬಿಟ್ಟರೆ ಹಣಕಾಸಿನ ವಿಚಾರದಲ್ಲೂ ಗೊಂದಲಮಯ, ಮತ್ತು ಶನಿ ಕೀರ್ತಿ ಭಂಗವಾಗುವಂಥ ಸನ್ನಿವೇಶಗಳು, ಜೊತೆಯಲ್ಲಿ ಗುರು ನಿಮಗೆ ಜನ್ಮ ರಾಶಿ ಇದಂಥ ಗುರುವಿನ ಇರ್ತಾರಲ್ಲ, ಆ ಗುರುವಿನ ಸ್ವಲ್ಪ ಅನುಗ್ರಹ ನಿಮಗಾಗತ್ತೆ. ಅದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ 7.5 ಶನಿ ಕಾಟ ಇದೆ, ರಾಹು ಜನ್ಮದಲ್ಲಿದೆ, ಜೊತೆಯಲ್ಲಿ ಶನಿ ಶುಕ್ರನ ದೃಷ್ಟಿಯೂ ಚೆನ್ನಾಗಿಲ್ಲ, ಎಲ್ಲ ಒಂದಲ್ಲ ಒಂದು ಸಮಸ್ಯೆಗಳಿಗೆ ಗುರಿಯಾಗುತ್ತೆ. ಬಹಳ ಎಚ್ಚರಿಕೆಯನ್ನು ವಹಿಸಿ. ನಾನು ಹೇಳುವಂಥದ್ದು ಹೆಚ್ಚಿನದಾದಂತಹ ಒತ್ತಿ ಹೇಳುವಂಥದ್ದು ವಾಹನ ಅಪಘಾತ. ಅದು ಬಹಳ ಎಚ್ಚರಿಕೆಯನ್ನು ವಹಿಸಿ ಬಹಳ ಜಾಗರೂಕತೆಯಿಂದ ಇರಬೇಕಾಗ್ತದೆ ಅಂತ ಹೇಳ್ತಾ, ನಿಮ್ಮ ಗ್ರಹದ ಅಧಿಪತಿಯಾದಂಥವನು ಗುರುಗ್ರಹ, ನಿಮ್ಮ ಜನ್ಮದಲ್ಲಿರುವಂಥವನು ರಾಹುಗ್ರಹ, ದ್ವಾದಶದಲ್ಲಿರುವಂಥ 7.5 ಶನಿ ಕಾಟ ಇರುವಂಥದ್ದು ನಿಮಗೂ ಸಹ ಇರೋದ್ರಿಂದ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳಿ, ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ಹನುಮಾನ್ ಚಾಲೀಸ್ ಹೇಳುವಂಥದ್ದು ನಿಮಗೇನಾದರೂ ಈ ಮನೆಗಳಲ್ಲಿ ಶನಿಮಾತ್ಮನ ಕಥೆಯನ್ನು ಹೇಳ್ತಿರ್ತಾರೆ, ಶನಿಮಾತ್ಮನ ಕಥೆಯನ್ನು ಓದ್ತಾ ಇರ್ತಾರೆ, ಅದನ್ನು ಎಲ್ಲರೂ ಹೇಳಿದರೆ ಅಲ್ಲಿ ಹೋಗಿ ಕೂತ್ಕೊಂಡು ಆ ಶನಿಮಾತ್ಮನ ಕಥೆಯನ್ನು ಕೇಳಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನಾದ್ರು ಮಾಡುವಂತಹ ಸಂದರ್ಭಗಳಿದ್ರೆ ಮಾಡಿ, ಇಲ್ಲಾಂದರೆ ಅದು ಕಥೆಗಳು ಸಿಗುತ್ತೆ, ಅದನ್ನು ಸಂಪೂರ್ಣವಾಗಿ ಶನಿವಾರ ಶನಿವಾರ ಕೂತ್ಕೊಂಡು ಸ್ವಲ್ಪ ಈಗ ಶ್ರಾವಣ ಇದೆ, ಶನಿವಾರ ಶನಿವಾರ ಆ ಕಥೆಯನ್ನು ನೀವು ಪಠಣ ಮಾಡಿ ಓದಿ, ಅಥವಾ ಹರಿಕಥೆಗಳು ಬರುತ್ತೆ ಹಾಗೆ ಕೇಳಿಸ್ಕೊಳ್ಳಿ. ನಿಮಗೆಲ್ಲವೂ ಸಹ ಅದು ನಿಮಗೆ ಪಾಸಿಟಿವ್ ಆಗುತ್ತೆ, ನಿಮ್ಮ ಕೋಪವನ್ನು ಕಡಿಮೆ ಮಾಡುತ್ತೆ, ನಿಮಗೆ ತಾಳ್ಮೆಯನ್ನು ತಂದುಕೊಡುತ್ತೆ, ನಷ್ಟಗಳಿಂದ ದೂರ ಆಗಲಿಕ್ಕೆ ಒಂದು ಸುಲಭವಾಗಿರುವಂಥ ಸನ್ಮಾರ್ಗಗಳು ಸಿಗುತ್ತೆ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ಈ ಆಗಸ್ಟ್ ಮತ್ತು ಶ್ರಾವಣ ಮಾಸದಲ್ಲಾಗಿತ್ತು. ಈ ಮಾಸ ಭವಿಷ್ಯದ JOTHISHYA ದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಾ ತಮ್ಮೆಲ್ಲರಿಗೂ ಸಹ ಭಗವಂತ ಒಳಿತನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಮಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.